Srirangapatna taluk ಕಚೇರಿ ಎದುರು ಸ್ಮಶಾನ ರಸ್ತೆ ಒತ್ತುವರಿ ತೆರವಿಗೆ ಆಗ್ರಹಿಸಿ ಅಹೋರಾತ್ರಿ ಧರಣಿಯನ್ನು ನಡೆಸಲಾಗಿದೆ. ಮುಂಡುಗ ದೊರೆ ಗ್ರಾಮದ ದಲಿತ ಸಮುದಾಯದಿಂದ ಧರಣಿ ನಡೆದಿದ್ದು, ಒತ್ತುವರಿ ಜಾಗ ತೆರವಿಗೆ ಆಗ್ರಹಿಸಲಾಗಿದೆ. ಇನ್ನು ಧರಣಿಯಲ್ಲಿ ಗ್ರಾಮದ ಮಹಿಳೆಯರು, ಯುವಕರು ಹಾಗೂ ದಲಿತ ಮುಖಂಡರು ಭಾಗವಹಿಸಿ ನ್ಯಾಯಕ್ಕಾಗಿ ಒತ್ತಾಯಿಸಿದ್ದಾರೆ. ಸಾಕಷ್ಟು ಜನರು ಈಗಾಗಲೇ ಪ್ರತಿಭಟನೆಯನ್ನು ನಡೆಸಿದ್ರು. ಶ್ರೀರಂಗಪಟ್ಟಣದ ತಾಲೂಕು ಕಚೇರಿ ಎದುರು ಸ್ಮಶಾನ ರಸ್ತೆ ಏನಿದೆ ಅದನ್ನ ಒತ್ತುವರಿ ತೆರವು ಮಾಡಬೇಕು ಅಂತ ಆಗ್ರಹಿಸಿ ಸಾಕಷ್ಟು ಧರಣಿಯನ್ನು ನಡೆಸ್ತಾ ಇದ್ದಾರೆ, ಹೋರಾಟವನ್ನು ನಡೆಸ್ತಾ ಇದ್ದಾರೆ. ಎಸ್, ದೃಶ್ಯಾವಳಿಗಳಲ್ಲಿ ನೀವು ಕೂಡ ಇದೀಗ ಗಮನಿಸ್ತಾ ಇರಬಹುದು. ಇದೇ ಶ್ರೀರಂಗಪಟ್ಟಣದ ತಾಲೂಕು ಕಚೇರಿ ನೇರ ದೃಶ್ಯಾವಳಿಗಳನ್ನ ಗಮನಿಸ್ತಾ ಇದ್ದೀರಾ. ಅಲ್ಲಿ ಆದಷ್ಟು ಬೇಗ ಏನು ಸ್ಮಶಾನ ರಸ್ತೆ ಇದೆ ಅದನ್ನ ಒತ್ತುವರಿ ತೆರವು ಮಾಡಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ. ಸಾಕಷ್ಟು ದಲಿತ ಸಮುದಾಯದವರು ಈ ಹೋರಾಟದಲ್ಲಿ ಪಾಲ್ಗೊಂಡಿದ್ದಾರೆ. ಆದಷ್ಟು ಬೇಗ ತೆರವು ಮಾಡಬೇಕು ಅಂತ ಮಹಿಳೆಯರು, ಯುವಕರು, ದಲಿತ ಮುಖಂಡರು ಕೂಡ ಇದರಲ್ಲಿ ಭಾಗವಹಿಸಿ ನ್ಯಾಯಕ್ಕಾಗಿ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಆದಷ್ಟು ಬೇಗ ನಮಗೆ ನ್ಯಾಯವನ್ನ ಕೊಡಿಸಬೇಕು ಅಂತ ಒತ್ತಾಯ ಮಾಡ್ತಿದ್ದಾರೆ.
ಬೇಕೇ ಬೇಕು, ನ್ಯಾಯ ಬೇಕು. ಯಾತಕ್ಕಾಗಿ ಹೋರಾಟ? ರಸ್ತೆಗಾಗಿ ಹೋರಾಟ. ಯಾತಕ್ಕಾಗಿ ಹೋರಾಟ? ರಸ್ತೆಗಾಗಿ ಹೋರಾಟ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಜಿಂದಾಬಾದ್, ಜಿಂದಾಬಾದ್, ಅಂಬೇಡ್ಕರ್ ಜಿಂದಾಬಾದ್, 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 ಅಂಬೇಡ್ಕರ್ ಜಿಂದಾಬಾದ್.
ದಲಿತ ವಿರೋಧಿ ತಹಸೀಲ್ದಾರ್ಗೆ
ಧಿಕ್ಕಾರ, ಧಿಕ್ಕಾರ.
ದಲಿತ ವಿರೋಧಿ ತಹಸೀಲ್ದಾರ್ಗೆ
ಧಿಕ್ಕಾರ, ಧಿಕ್ಕಾರ.
ದಲಿತ ವಿರೋಧಿ ಸರ್ವೇರಿಗೆ. ಮುಂಡುಗದೊರೆ ಗ್ರಾಮದ ಗ್ರಾಮಸ್ಥರು, ಪರಿಶಿಷ್ಟ ಜಾತಿಯ ಜನಾಂಗದವರು 20, 30 ವರ್ಷದಿಂದ ಸಲೀಸಾಗಿ ತಮ್ಮ ತಮ್ಮ ಜಮೀನುಗಳಿಗೆ ಓಡಾಡ್ತಾ ಇದ್ರು. ಮತ್ತೆ ಸೋಪನ್ಕಟ್ಟೆಗೆ ಓಡಾಡ್ತಾ ಇದ್ದ ಜಾಗ ರಸ್ತೆ ಮತ್ತೆ ಸ್ಮಶಾನಕ್ಕೆ ಹೋಗ್ತಾ ರಸ್ತೆನ ದೊಡ್ಡಪಾಳ್ಯ ಗ್ರಾಮದ ಹಿರೇಗೌಡ ಅಲಿಯಾಸ್ ನಾಗೇಂದ್ರ ಎಂಬುವರು ಏನು PWD ರಸ್ತೆಯನ್ನ ಅಗದು ತಂತಿ ಬೇಲಿ ನಿರ್ಮಿಸಿಕೊಂಡಿದ್ದ ಕಾರಣವನ್ನ ನಾವು ತಹಸೀಲ್ದಾರ್ಗೆ ಮನವಿ ಕೊಟ್ಟಾಗ ಆ ರಸ್ತೆಯಿಂದ ಮೇಲ್ಭಾಗದಲ್ಲಿ ಇದ್ದಂತ ಸವರ್ಣೀಯರ ಜಮೀನಿಗೆ ಇವರೇ ಖುದ್ದಾಗಿ ನಿಂತು ತಂತಿ ಬೇಲಿ ಹಾಕಿ ನಮ್ಮ ಪರಿಶಿಷ್ಟ ಜನಾಂಗದವ್ರಿಗೆ ನಿರ್ಬಂಧ ಹೇರಿದ್ರು. ಆ ನಿರ್ಬಂಧದ ಪರಿಣಾಮ ನಮ್ಗೆ ನುಂಗಲಾರದ ತುತ್ತಾಗಿತ್ತು. ಆ ವಿಚಾರವಾಗಿ ನಾವು ತಿರ್ಗಾ ಮತ್ತೆ ನಾವು ಒಂದು ಧರಣಿ ಮುಖಾಂತರ ತಹಸೀಲ್ದಾರ್ಗೆ ಮನವಿ ಕೊಟ್ಟ ಸಂದರ್ಭದಲ್ಲಿ ನಮ್ಗೆ ಒಂದು ಡೇಟ್ ಅನ್ನು ನಿಗದಿ ಮಾಡಿ ಸರ್ವೇರ್ಗಳನ್ನ ಕರೆಸಿ ಒಬ್ಬೊಬ್ಬರು ಸರ್ವೇರ್ ಬಂದ್ರು ಕೂಡ ಒಂದೊಂದ್ ರೀತಿ ಸರ್ವೇರ್ನ ಅಳತೆ ಮಾಡ್ತಾರೆ. ಅದೇ ವ್ಯಕ್ತಿ ತಿರ್ಗಿ ಇನ್ನೊಂಥರ ಸರ್ವೆ, ವಿಭಿನ್ನವಾದ ಸರ್ವೆನ ಅಳತೆ ಮಾಡಿ ನಮ್ಗೆ ಯಾವುದೇ ರೀತಿಯ ಸುಲಲಿತವಾದ ನ್ಯಾಯನ ದೊರಕಿಸ್ಕೊಟ್ಟಿರಕ್ಕಿಲ್ಲ. ಈಗ ಅದರ ವಿರುದ್ಧವಾಗಿ ನಮ್ಗೆ ಯಾವುದೇ ರೀತಿಯ ತಹಸೀಲ್ದಾರರು ಕೂಡ ನಮ್ಗೆ ನ್ಯಾಯ.